ನಮ್ಮ ಕುಟುಂಬನ ನನವರೆಯ ಕುಟುಂಬದೊಟ್ಟಿಗೆ ಕಂಪೇರ್ ಮಲ್ಪರಲ್ಲಿ, ಕಾಂಪಿಟಿಷನ್ ಮಲ್ಪರಲ್ಲಿ ನೆಮ್ಮದಿ ಕಮ್ಮಿ ಆಪಣ ಉಂಟು. ನಮ್ಮ ಕುಟುಂಬನ ಬೇತೆ ಕುಟುಂಬದೊಟ್ಟಿಗೆ ಕಂಪೇರ್ ಮಲ್ಪರವಲ್ಲಿ, ನಮ್ಮ ಜೋಕ್ಲೆನ ಕಾಂಪಿಟಿಷನ್ ರೆಡಿ ಮಲ್ಪರವಲ್ಲಿ. ಕಾರಣ ದಾನೆಂದು ಪಂಡ ಇಲ್ಲೋ ಕೆಲ ಇತ್ತಿನ ದಾಂಡ ಇಲ್ಲೋ ಕೆಲಗೆ ಬೋಡು ಪೊರ್ಲುಡೆ ಉಣೋಡು ಇಲ್ಲಿನ ತೂವೋಡು ಬಣ್ಣಗ ಕೆಲವು ಕಟ್ಟು ಕೊರ್ಪೇರು ಕಟ್ಟನು ಮಾತ್ರ ಪತ್ತೊಂಬರಡತ್ತಂದೆ ಆ ಇಲ್ಲಿನ ಪತ್ತೊಂಬತ್ತಂಡ ಪೋಯ ಅಳಿಗೆ ನೆಮ್ಮದಿ ಪೋಂಡು. ಒಂಜಿ ಇಲ್ಲಲು ಕಂಡನೆಗೆ ಪೋಯರಾಜಿ ಬಡದಿನ ಇಲ್ಲೋ ಕೆಲಗೆ ಪೋಲ ಬಂಡಿ ಬಡದಿ ಪೋದು ಬತ್ತಲ್ ಬಯ್ಯಡು ಬತ್ತದ ಕೇಂಡಿ ಒಂದು ಇಲ್ಲೋ ಕೆಲಗೆ ಪೋತಿ ಜನ ಪೋತಿ.
ಪೊಗದ.
ದಾಲಿಚ್ಚಿ.
ಅದು ಮಸ್ತ್ ಜನ ಇತ್ತಂಡ.
ಜನ ಮಸ್ತ್ ಇತ್ತಿನಿ.
ಪೊಗದ ಎಂಚ ಕೊಲೊಲ್ಲಿ ಇಲ್ಲ ಎಂಚ ಆಯ್ತಂಡೆ?
ಇಲ್ಲಿ ಬಾರಿ ಶೋಕ ಆತು.
ಅಂದ ಬೊಕದ ಎಂಚ ಕೊಲೊಲ್ಲಿ ಮಾರಾಯ್ತಿ?
ಇಂಚನೆ ದಯ ಬಂಡ ಇರಲು ಕಟ್ಟು ಹಿಡಿದಕ್ಕ ನಮ್ಮ ಜನ್ಮಡಂಚಿನ ಇಲ್ಲಿ ಕಟ್ಟ್ಯಾರಂದ.
ದಾದಣ್ಣ ಮಾರಾಯ್ತಿ ಛೇ.
ನಮ್ಮ ಜನ್ಮಡಂಚಿನ ಕಟ್ಟ್ಯಾರ ಇಂಚಿನ ಕಕ್ಕು ಸೇತು ಮಲ್ಲೈ ಅಲ್ಲ 15 ಲಕ್ಷ ರೂಪಾಯಿ ಕಕ್ಕುಸಿಗೆ ಖರ್ಚಾಗ್ತದೆ. ಯಾನು ಉಳಾಯಿ ಪೋಯೆ ಕಕ್ಕುಸುದೊಳೈ.
ತೂಯನ ಪುರ.
ಉರಿಚಾರ ಮನಸ್ಸು ಬರ್ಪುಜಿ ಅಂಚಿನ ಕಕ್ಕು ಸೇರ್ಲ ಕಟ್ಟ್ಯಾರ ಅಲ್ಲಿ. ಎಂಕ್ಲಿಲ್ಲ ತುಲಿ ಡಬ್ಬಿದ ಬಾಗಿಲು ಬಕ್ಕದ ಬಲ್ಲ ಬತ್ತು ಕುಲ್ಲೋಡು ಒಯ್ತೇನಾಂಡ ಎಲ್ಲ ಅಂತ ಬಿತ್ತು ಗುರು. ನಿಜವಾದ ಕಕ್ಕುಸ್ದ ಉದ್ದೇಶದ ಪೋದು ಕುಳ್ಳಿ ಬೆಟ್ಟకు ವಂದೇ ಭಾರತ ಎಕ್ಸ್ಪ್ರೆಸ್ ಪೋಯ್ಲಕ್ಕ ಪೋಡು. ಇದು ಉಳ್ಳಾಯಿ 15 20 ಲಕ್ಷ ಕೊರದು ಮುಕ್ಕಾಲು ಗಂಟೆ ಜಲಕ ದಿಕ್ಕಲಾಜ ಜಲಕ ದಿಕ್ಕಲಾಜ ಅಂದು ಬಿಕ್ಕುಂಡ ಏತು ಲಕ್ಷದ ಇತ್ತಿನದ. ಐಕ ಬಣ್ಣ ಅಮ್ಮೇರು ಪಣ್ಪುಣ ATM machine ಆಯರವಲ್ಲಿ ನಮಕ್ ಅಮ್ಮೇರ್ನ ಬಂಗಲ ಅಂತ ಜೋಕ್ಲೆ ಗೊತ್ತಿಪ್ಪೊಡು. ಐಕವೇ ದುಂಬುಪುರ ಹೆಚ್ಚಿನ ಜೋಕುಲು ಪುಟ್ಟದನೆ ಜೂನ್ ತಿಂಗಳು ಹೋದು ತೂಲೆ 40 ವರ್ಷ ದುಂಬು ಜೂನ್ 10 ಜೂನ್ 6 ದಯವಂಡ ಹಗಲು ಕೇಳಿ ಬಾಲೆ ಏಪ ಪುಟ್ಟದನೆ ಶಾಲೆ ಸೇರ್ಸನಾಗ ಅವು ಮುಳು ಕಾಪು ಜಾತ್ರೆ ದಾನಿ ಅನ್ಕೊಂಡು ಅತನ ಉಡುಪಿ ತೇರ್ದಾನಿ ಅನ್ಕೊಂಡು ಅತನ ಮುಳು ಕಾಪುಡು ಆಕ್ಸಿಡೆಂಟ್ ಆಯ್ದಾನಿ ಅನ್ಕೊಂಡು ಏರೇ ಗೊತ್ತುಂಡು ಏಪ ಇದು ಜೂನ್ದ ತಾರೀಕು ಇತ್ತಂಚತ್ತು ಇತ್ತೆ.
ಇತ್ತೆ ಆಧಾರ್ ಕಾರ್ಡ್ ಲಿಂಕ್ ಆವಡು, ಜನನ ಪ್ರಮಾಣ ಪತ್ರ.
ಆಧಾರ್ ಆವಡು.
ಅಂದಂದ.
ಆಧಾರ್ ಲಿಂಕ್ ಆವಡು.
ಆಧಾರ್ ಲಿಂಕ್ ಆವಡು ಪೂರ.
ಆಧಾರ್ ತೋಜ್ಪಾವಂದನ ಒಂಜೇ ಒಂಜಿ ಜಾಗೆ ಉಂಡು ಅವು ಸಾರ್ವಜನಿಕ ಶೌಚಾಲಯ ಮಾತ್ರ.
ಅಲ್ಲ ಇಪ್ಪಡಿ ತಿಂಡಿ.
ಅವಳಿತ್ತನ ದೇವರೇ ಗತಿ.
ಅಲ್ಲ ಇಪ್ಪಡಿ ತಿಂಡಿ ಒಂಜಿ ಬಾಕಿ.
ನೀವು ಇಲ್ಲಿ ಆಧಾರ್ ತೋರಿಸಿ ಹೋಗಿ ಅಲ್ಲಿ ಹೋಗಿ ಕೂತ್ಕೊಳ್ಳಿ, OTP ಬರದೆ ನಿಮ್ಮ ಪಿ ಬರ್ಲಿಕ್ಕಿಲ್ಲ ಬಂಡೆ ಸೈತೇ ಉಂಟು.
ಕರೆಕ್ಟ್ ಕರೆಕ್ಟ್ ಇದು ಪ್ರತಿಯೊಂದು ಜಗಳ OTP.
ಪ್ರತಿಯೊಂದು ಜಕ್ಲ OTP. ನನ್ನ ಕಣ್ಣ ನೀನು ಬಾಗಿಲ್ದೆ ಪೋಡನ್ಲ ಬಡಿದ್ಯಲ್ಲ OTPಗೆ ಏನು ಮಾಡೋದು? OTP ಮಾಡಲ್ಲ ಜಿನ ಬಾಗಿಲ್ದೆ 66 48 04 12.
Server problem.
Server problem OTP ಬರ್ತಿಜಿಂದ ಕೆಲವು ಲೇಟ್ ಆಪುಂಡು OTP ಬಣ್ಣಾಗ. ಅವಳ OTP ರಡ್ನ ಮನೆ ಉಂಟು ಸರ್ವರ್. ಎಂಕ್ಲೆಗ್ ಬರ್ಪುನ ಕಾಸುಗೆ ಮಾತ್ರ ಸರ್ವರ್ ಪ್ರಾಬ್ಲಮ್. ಎಂಕ್ಲೆಡ್ದು ಕಟ್ಟಾಪುನ ಕಾಸು ಅಮಾಸೆ ದಾನಿ 12 ಗಂಟೆ ರಾತ್ರಿಗೆಲ್ಲ ಸುಂಕ ಹೋಗುಂಡು. ಐಕ್ ಕಲ್ಪಾದ ಉಡ್ತೇವೆ ಕಡ್ಪುಣೆನ್ ಸುರುಕು ಕಡುಪು ಕೊರ್ಪುಣೆನ್ ನಿಧಾನ ಕೊರಲ ಐಡ್ದೊಕ್ಕ ಬರ್ತ್ಡೇ ಬರ್ತದೆ.
ಬರ್ತ್ಡೇ.
ಅವರ ಒಯ್ಪೊಡ್ಚಿ ಅವಳು ಪೊರ್ತಾಂಡು ಬರ್ತ್ಡೇ ವಣಿಯರ.
ಬಗ.
ಬರ್ಡೇ.
ಸೊಕೊಂಡೆ ಎಂಚ?
ಬರ್ಡೇ.
ಬರ್ಡೇ.
ಇತ್ತೆ ಪೂರ ಎಲ್ಲಿ ಆತಿ?
ಬರ್ಡೇ.
ದುಂಬು ಪೂರ ಟಿವಿ ಏತ್ ಮಲ್ಲ ಆಯ್ತು, ಇತ್ತೆ ಬಜಿ ಎಲ್ಲಿ ಆತ ಟಿವಿ?
ಚಟ್ಟ ಆಯ್ತು ಅಂದ.
ಪುದರ್ಲ ಇತ್ತೆ ಮಾಲಿಂಗೇಶ್ವರ ದೀಪ, ಗೋಪಾಲಕೃಷ್ಣ, ದುರ್ಗಾ ಪರಮೇಶ್ವರಿ, ರಾಜರಾಜೇಶ್ವರಿ ಇದು ಪೂರ ಪುದರ್ ದಿಯರೆಜ್ಜಿ.
ಮಾಲಿಂಗೇಶ್ವರ.
ಇತ್ತ ಕೈಂಕ್ ಚುಯಿಂಕ್ ಪುಯಿಂಕ್.
ಎಂಚ? ಐಸಿ ರಡ್ಡಕ್ಷರ.
ರಡ್ಡಕ್ಷರ. ಅಪ್ಪನ ಅಪ್ಪನ ಬುದರದ ಒಂಜಿ ಅಕ್ಷರ, ಅಮ್ಮನ ಬುದರದ ಒಂಜಿ ಅಕ್ಷರ.
ಅಪಗ ಬುದಾರು ಬಾರಿ ಸುಲಭ ದಿವಳಿ, ಫಟಾಫಟ್ ದಿವಳಿ.
ಫಟಾಫಟ್ ದಿಯರ ಅಪುಜ.
ನಾನೇ
ಓಳಾಂಡ ಅಪ್ಪೆ ಪೂರ್ಣಿಮಾದಿತ್ತದ ಅಮ್ಮೆರ ಕಿಶೋರಾಣದಂಡ ಬಾಲೆಗೆ ಇಂಚ ಬುದರ್.
ಆತ ಪೂರ್ಣಿಮಾ.
ಸುರುತ್ತಾಕ್ಷರ.
ಕಿಶೋರ್.
ಸುರುತ್ತಾಕ್ಷರ. ಅವು ಬಾಳೆ ಆಣ ಬಣ್ಣ ಬಣ್ಲಿಂಕೋರ ಎಟೊಂಜಿ ಆಣು ಬೊಂಡು ಉಂಡ ಡರ್ರ ಬೊಂಡ ಆಣು ಬೊಂಡು ಕುಂಕ ಬೊಂಡ ಬೊಣ್ಣು ಬೊಂಡು.
ಆ ಪೂಜೆ.
ಅವು ಬುಡಿಯರೆತ್ತನ ತಲೆ ಲಾಸ್ಟ್ ಲಾಸ್ಟ್ಗೆ 50 ರೂಪಾಯಿದ ಬೆರಕೆ ಮೀನ್ ಲೈಫ್ ಪೂಜೆ. ಐಕ್ ಮನಸ್ಸುಡು ಮೂಡ್ನ ಪ್ರೀತಿ ಹೃದಯಕ್ಕೆ ಜಪ್ಪುನವು ದಾಂಪತ್ಯ. ಪಾಪ ಕೆಲವಿಲ್ಲೆಲ್ಲ ಮಾರ್ಕ್ ಕಮ್ಮಿ ಜೋಕ್ಲೆಗ್ ಇಲ್ಲಿನ ಕ್ಲೀನ್ ದಿವನ್ ಬೇರು, ಇಲ್ಲಿ ಒಚ್ಚು ಬೇರು, ನೀಟಾದ ದಿವನ್ ಬೇರು. ಅಪ್ಪ ಅಮ್ಮಗ ಹುಷಾರಿಜ್ಜಿಂದಾಂಡ ಒಂಜಿ ಆಸ್ಪತ್ರೆಗಳೇ ತುಂಬೋದು ಮರ್ದು ಕೊಣಪೇರು. ಬೊಲ್ಪುದ ಮಾತ್ರೆ ಅಂದು, ಮಧ್ಯಾಹ್ನದ ಮಾತ್ರೆ, ಬಯ್ಯದ ಮಾತ್ರೆ ಅಂದು ಅಜ್ಜಿಗೆ ಪೂರ ಕರೆಕ್ಟ್ ಮಾತ್ರೆ ಕೊರ್ಪೇರು. ಅಜ್ಜಿ ಇಂದು ಬೊಲ್ಪುದ ಮಾತ್ರೆ ಒಟ್ಟಿಗೆ ತಿಂದಾರಂಡ ಮಾತ್ರೆ ಇಜ್ಜಿ ಯಾತ್ರೆ ಅವು ಒಟ್ಟಿಗೆ ಬಂಡ ಜಾತ್ರೆ ಒಂದುಂಡು ಮುಳ್ಳು ಜಾಗ್ರತೆ ಒಟ್ಟಿಗೆ ಪರೊಡ್ಜಿ ನಾನ ಪಂಡದ ಅಪ್ಪ ಅಮ್ಮಗ ಹುಷಾರಿಜ್ಜಿನ ಉಣ್ಪು ಕಜ್ಪು ಮಲ್ಪುಣ ಅಂಡಲ ಜೋಕ್ಲೆ ಗೊತ್ತಿಪ್ಪು. ಅಂಡ ಮಾರ್ಕ್ ಕಮ್ಮಿ ನಮ್ಮ ಅಂಚಿನ ಜೋಕ್ಲೆಗೆ ನೆರ್ಪುನಿ. ಈಂದೇನೆ ಅಲ್ಪು ಈ ಕಲ್ಪೊಡ್ಚಿ, ಈಂದೇನೆ ಅಲ್ಪು ಈ ಕಲ್ಪೊಡ್ಚಿ ನನ್ನದಾಯ್ತ ಕಲ್ಪೊಡ ಬಾಲೆ ಎಲ್ಲಂಜಿ ಮದ್ಮೆ ಮಲ್ತ ಕೊರ್ನೆಡ್ದಬಕ್ಕ ಕಂಡನ ಇಲ್ಲಲ್ಲ ಮಾಮಿ ಸಮ್ಮಲೇನ ತೂವೊಂದು ಕುಟುಂಬನ ಜವಾಬ್ದಾರಿ ದೆತ್ತೊನೊಂದು ಪೊರ್ಲುಡೆ ದಿನದೆತ್ತದು ಪೋಯಿನ ಇಲ್ಲಿ ಬೆಳಗಾವಡತ್ತಂದೆ ಪೊತ್ತ ಒಂದೇ ಇಪ್ಪಡುಂದಾಂಡ ನಮ್ಮ ಇಲ್ಲಲ್ಲ ಮಲ್ಲ ಅಪಣಂಚಿನ ಒಂಜಿ ಪೊಣ್ಣು ಬಾಲೆಗೆ ಎಡ್ಡೆ ಗೃಹಿಣಿ ಅಪಣ ಲಕ್ಷಣಲ ಅಪ್ಪೆಲ್ಲು ಏಪ ಕಲ್ಪಾವನ ಬಂದುಲೆ ಆಯ್ತು ಬಕ್ಕ ನಮ್ಮ ನಿಶ್ಚಿಂತೆಡ ಮದ್ಮೆ ಮಲ್ತ ಕೊರ್ರಾಪು.